Hello everyone. So ಇವತ್ತಿನ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆದಂಥ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಸಿದ್ಧಾಂತಗಳು ಮತ್ತು ಯಾರ್ಯಾರು ಪ್ರತಿಪಾದಕರಿದ್ದಾರೆ ಅಂತ ನೋಡೋಣ. ಸೊ ಈ ನೀವೆಲ್ಲ ಹಿಂದಿನ ವರ್ಷದ ಕ್ವಶನ್ ಪೇಪರ್ನ, TET question ಪೇಪರ್ನ ನೋಡಿರ್ಬೋದು. ಸೊ ಆ ಎಲ್ಲ TET question ಪೇಪರಲ್ಲೂ ಪ್ರತಿಪಾದಕರು ಯಾರು ಮತ್ತು ಅವರ ಸಿದ್ಧಾಂತಗಳ ಏನೇನಂತ ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋದಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಸೊ ಎಕ್ಸಾಮ್ ಪರ್ಪಸ್ಸು ಇಂಪಾರ್ಟೆಂಟ್ ಆದಂಥ ಸಿದ್ಧಾಂತಗಳು ಮತ್ತು ಅದರ ಪ್ರತಿಪಾದಕರು ಯಾರ್ಯಾರಿದ್ದಾರೆ ಅಂತ ನೋಡೋಣ. ಸೊ ಒಂದನೇದಾಗಿ ಯೋಜನಾ ಪದ್ಧತಿಯ ಪಿತಾಮಹ ಯಾರು ಅಂದರೆ ಕಿಲ್ ಪ್ಯಾಟ್ರಿಕ್. ಅದೇ ರೀತಿ ಯೋಜನಾ ಪದ್ಧತಿಯ ಪಿತಾಮಹ ಯಾರು ಅಂತಂದರೆ ಕಿಲ್ ಪ್ಯಾಟ್ರಿಕ್. ಬಟ್ ಯೋಜನಾ ಪದ್ಧತಿಯ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ಅಲ್ಲಿ ನೀವು ಯಾವುದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ ಅಂತಂದರೆ ಅದು ಜಾನ್ ಡೂಯಿ. ಆ್ಯಂಡ್ ಕ್ರಿಯಾ ಸಂಶೋಧನೆಯ ಪಿತಾಮಹ ಯಾರು ಅಂತಂದರೆ ಕರ್ಟ್ ಲೆವೆನ್. ಅದೇ ರೀತಿ ಕ್ರಿಯಾ ಸಂಶೋಧನಾ ಕ್ಷೇತ್ರದಲ್ಲಿ ಮಹತ್ವ ಕೊಡುಗೆ ನೀಡಿದವರು ಯಾರು ಅಂತಂದರೆ ಸ್ಟೀಫನ್ ಕೋರೆ. ಸೊ ಥಾರ್ನಡೈಕ್ ಅವರು ಯಾವ ಸಿದ್ಧಾಂತವನ್ನು ಪ್ರತಿಪಾದಿಸಿದರು ಅಂತಂದರೆ ಅದು ಯಾವುದು ಅಂತಂದರೆ ಪ್ರಯತ್ನ ಮತ್ತು ಕಲಿಕಾ ಸಿದ್ಧಾಂತ. ಸೊ ಥಾರ್ನಡೈಕ್ ಅವರು ಯಾವ ದೇಶದವರು ಅಂತ ಕೇಳಿದರೆ ನೀವು ಯಾವುದನ್ನು ಚೂಸ್ ಮಾಡಬೇಕಾಗುತ್ತೆ ಅಂದರೆ ಅಮೇರಿಕಾ. ಅದೇ ರೀತಿ ಒಳನೋಟ ಕಲಿಕಾ ಸಿದ್ಧಾಂತವನ್ನು ಯಾರು ಮಂಡಿಸ್ತಾರೆ ಅಂತಂದರೆ ಅವರು ಮಂಡಿಸಿದವರು ಗೆಸ್ಟಾಲ್ ಪಂಥದವರು. ಅವರು ಯಾವ ದೇಶದವರಾಗಿರ್ತಾರೆ ಅಂತ ಹೇಳಿದರೆ ಜರ್ಮನ್ ದೇಶದವರು. ಸೊ ಅದೇ ರೀತಿ ಗೆಸ್ಟಾಲ್ ಪಂಥದಲ್ಲಿ ಯಾರ್ಯಾರು ಬರ್ತಾರೆ ಅಂತಂದರೆ ವರ್ತ್ಮಿಯರ್, ಕೊಹ್ಲರ್, ಕಾರ್ಟ್ಕ್ಯಾಪ್ ಆ್ಯಂಡ್ ಲೆನಿನ್ ಅಂತ ಬರ್ತಾರೆ. ಆ್ಯಂಡ್ ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂದರೆ ಸ್ಕಿನ್ನರ್ ಆರ್ ಪೆಡ್ರಿಕ್ ಸ್ಕಿನ್ನರ್. ಸೊ ಅಥವಾ ನಿಮ್ಮ ಕ್ವಶನ್ ಏನಂತ ಕೇಳಬಹುದು, ಸ್ಕಿನ್ನರ್ ಅವರು ಮಂಡಿಸಿದ ಸಿದ್ಧಾಂತ ಅಂತ ಸಿದ್ಧಾಂತ ಅಂತ ಯಾವುದನ್ನು ಕೇಳಿದರೆ, ಯಾವುದು ಅಂತ ಕೇಳಿದರೆ ನೀವು ಯಾವುದನ್ನು ಚೂಸ್ ಮಾಡಬೇಕಾಗುತ್ತೆ ಅಂತ ಹೇಳಿದರೆ ಕ್ರಿಯಾಜನ್ಯ ಅನುಬಂಧನ ಸಿದ್ಧಾಂತ ಅಂತ ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ಒಳನೋಟ ಕಲಿಕಾ ಸಿದ್ಧಾಂತ ಮಂಡಿಸಿದವರು ಯಾರು? ಆಲ್ರೆಡಿ ನಾವು ಹಿಂದಿನ ಸ್ಲೈಡಲ್ಲಿ ನೋಡಿದ್ದೀವಿ. ಮಂಡಿಸಿದವರು ಯಾರು ಅಂತಂದರೆ ಗೆಸ್ಟಾಲ್ ಪಂಥದವರು. ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತ ಮಂಡಿಸಿದವರು ಯಾರು? ಸ್ಕಿನ್ನರು. ಓಕೆ, ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತವನ್ನು ಮಂಡಿಸಿದರು ಅಥವಾ ಅಭಿಜಾತ ಸೋಪಾದಿತ ಅನಕ್ರಿಯಾವಾದವನ್ನು ಮಂಡಿಸಿದವರು ಯಾರು ಅಂತಂದರೆ A.B. Watson ಮತ್ತು ಇವಾನ್ ಪೆಟ್ರೋವಿಚ್ ಪ್ಲಾವೋ. ಮತ್ತು A.B. Watson ಅಂತ ಆಪ್ಷನ್ ಇತ್ತು ಅಂತಂದರೆ ನೀವೇನು ಮಾಡಬೇಕು, ಆ ಆಪ್ಷನನ್ನು ಚೂಸ್ ಮಾಡಬೇಕು. ಅದೇ ರೀತಿ ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ಕೆನಡಾದ ಕೆನಡಾದವರಾದಂಥ Albert Bandura. And one of the most important question, ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತಂದರೆ ಸಿಗ್ಮಂಡ್ ಫ್ರಾಯ್ಡ್. ಓಕೆ, ಆ್ಯಂಡ್ ನೈತಿಕ ವಿಕಾಸ ಸಿದ್ಧಾಂತವನ್ನು, again this is also one of the important question, that is ನೈತಿಕ ವಿಕಾಸ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತಂದರೆ ಕೋಲ್ಬರ್ಗ್ ಅವರು. ಕೋಲ್ಬರ್ಗ್ ಅವರು ಯಾವ ದೇಶದವರಾಗಿರ್ತಾರೆ ಅಂತ ಹೇಳಿದರೆ ಅವರು ಅಮೇರಿಕಾ ದೇಶದವರು ಆಗಿರ್ತಾರೆ. ಇಲ್ಲೊಂಚೂರು ಮಿಸ್ಟೇಕ್ ಆಗಿದೆ, ಅದು ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಅಂತ ಮಾಡ್ಕೊಳ್ಳಿ ಅದನ್ನು. ಸೊ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತಂದರೆ ಜೀನ್ ಪಿಯಾಜಿ. ಅದೇ ರೀತಿ ವಿಕಾಸಾತ್ಮಕ ಕಾರ್ಯಗಳನ್ನು ಮಂಡಿಸಿದವರು ಯಾರು ಅಂತಂದರೆ ಹರ್ವಿಂಗ್ ಹರ್ಟ್ಸ್, ಅಮೇರಿಕಾದವರಾಗಿರ್ತಾರೆ. ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತ ನಿಮ್ಗೆ ಕೇಳ್ತಾರೆ ಎಕ್ಸಾಮಲ್ಲಿ, ಮತ್ತು ಈ ಕ್ವಶನನ್ನು ತುಂಬ ಸಾರಿ ರಿಪೀಟ್ ಆಗಿದೆ. ಬುದ್ಧಿಶಕ್ತಿಯ ದ್ವಿಕಾರಕವಾದವನ್ನು ಮಂಡಿಸಿದವರು ಯಾರು ಅಂತಂದರೆ ಸ್ಪಿಯರ್ಮನ್. ಆ್ಯಂಡ್ ಬುದ್ಧಿಶಕ್ತಿಯ ಮೂರು ಆಯಾಮಗಳ ಪ್ರತಿಪಾದಿಸಿದವರು ಯಾರು ಅಂತಂದರೆ ಗಿಲ್ಫೋರ್ಡ್. ನೋಡಿ, ಇಲ್ಲಿ ಎರಡು ಕ್ವಶನ್ಸ್ ಇಂಪಾರ್ಟೆಂಟ್ ಆಗ್ತವೆ. ಒಂದು ಯಾವುದು ಅಂತಂದರೆ ಬುದ್ಧಿಶಕ್ತಿಯ ದ್ವಿಕಾರವನ್ನು ಮಂಡಿಸಿದವರು ಯಾರು? ಸ್ಪಿಯರ್ಮನ್. ಬುದ್ಧಿಶಕ್ತಿಯ ಮೂರು ಆಯಾಮಗಳನ್ನು ಮಂಡಿಸಿದವರು ಯಾರು? ಗಿಲ್ಫೋರ್ಡ್. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಆ್ಯಕ್ಚುಲಿ ಇವೆರಡು ಕ್ವಶನ್, ಈ ಎರಡು ಸಿದ್ಧಾಂತಗಳ ಮೇಲೆ ಸುಮಾರು ಸಾರಿ ಕ್ವಶನ್ಸ್ ಬಂದಿದೆ. ಸೊ ಇವೆರಡು ಕ್ವಶನನ್ನು ಏನು ಇಂಪಾರ್ಟೆಂಟು ಕ್ಲಿಯರಾಗಿ ನೋಡ್ಕೊಳ್ಳಿ. ದ್ವಿಕಾರಕ ಸಿದ್ಧಾಂತ ಸ್ಪಿಯರ್ಮನ್, ಮೂರು ಆಯಾಮಗಳ ವಾದವನ್ನು ಮಂಡಿಸಿದವರು ಯಾರು ಅಂತಂದರೆ ಗಿಲ್ಫೋರ್ಡ್. ಆ್ಯಂಡ್ ಅಗತ್ಯತೆ ಶ್ರೇಣಿಯನ್ನು ಮಂಡಿಸಿದವರು ಯಾರು ಅಂತಂದರೆ Abraham Maslow. This is again one of the important topic. And ಪಾದ ಸೋಪಾನ ಕಲಿಕೆಯನ್ನು ಮಂಡಿಸಿದವರು ಯಾರು ಅಂತಂದರೆ ರಾಬರ್ಟ್ ಗ್ಯಾಗ್ನೆ. ಅನ್ವೇಷಣಾ ಕಲಿಕೆ, again this is also one of the important point that you should remember about the ಅನ್ವೇಷಣಾ ಕಲಿಕೆಯನ್ನು ಮಂಡಿಸಿದವರು ಯಾರು ಅಂತಂದರೆ ಬ್ರೂನರ್ ಅವರು. ಆ್ಯಂಡ್ ಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತಂದರೆ ಅಗೇನ್ JC Bruner. Okay, ಅನ್ವೇಷಣಾ ಕಲಿಕೆಯನ್ನು ಮಂಡಿಸಿದವರು ಯಾರು? ಬ್ರೂನರು. ಅದೇ ರೀತಿ ಜ್ಞಾನಾತ್ಮಕ ಕಲಿಕೆ ಸಿದ್ಧಾಂತನ ಮಂಡಿಸಿದವರು ಯಾರು ಅಂತಂದರೆ ಬ್ರೂನರ್ ಅಂತ ನೀವು ಆಪ್ಷನನ್ನು ಚೂಸ್ ಮಾಡಬೇಕಾಗುತ್ತೆ. ಅದೇ ರೀತಿ ಪ್ರಭುತ್ವ ಕಲಿಕಾ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತಂದರೆ ಬ್ರೆಂಜಿನ್ ಬ್ಲೂಮ್. ಸೊ ಈ ಸ್ಲೈಡಲ್ಲಿ ಏನೇನು ಪಾಯಿಂಟ್ಸ್ ಇದಾವಲ್ಲ, ಈ ಎಲ್ಲ ಪಾಯಿಂಟ್ಸು ತುಂಬ ಇಂಪಾರ್ಟೆಂಟ್ ಆಗಿರುವಂಥ points. There may be chances of question may arise in the upcoming TET examination. So make sure that you are going to remember all these important points. Okay.
ಸೊ ನೆಕ್ಸ್ಟ್ ಬುದ್ಧಿಶಕ್ತಿ ಬಹುಕಾರಕವಾದವನ್ನು ಮಂಡಿಸಿದವರು ಯಾರು ಅಂತಂದರೆ ಥಾರ್ನ್ಡೈಕ್. ನೋಡಿ, ಬುದ್ಧಿಶಕ್ತಿಯ ದ್ವಿಕಾರಕ ಸ್ಪಿಯರ್ಮನ್, ಬುದ್ಧಿಶಕ್ತಿಯ ಮೂರು ಆಯಾಮಗಳ ಸಿದ್ಧಾಂತ ಗಿಲ್ಫೋರ್ಡ್. ಅದೇ ರೀತಿ ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತಂದರೆ ಥಾರ್ನ್ಡೈಕ್ ಅವರು. ಸಮಾನ ಮೂಲಾಂಶಗಳ ಕಲಿಕಾವರ್ಣಯವಾದವನ್ನು ಮಂಡಿಸಿದವರು ಅಗೇನ್ ಥಾರ್ನ್ಡೈಕ್. ಕಲಿಕಾ ವರ್ಗಾವಣೆಯ ಸಾರ್ವತ್ರಿಕ ವಾದವನ್ನು ಮಂಡಿಸಿದವರು ಯಾರು ಅಂತಂದರೆ CH ಜಡ್. ಕಲಿಕಾ ವರ್ಗಾವಣೆಯ ಔಪಚಾರಿಕ ಶಿಸ್ತಿನ ವಾದವನ್ನು ಮಂಡಿಸಿದವರು ಯಾರು ಅಂತಂದರೆ ವಿಲಿಯಂ ಜೋನ್ಸ್. ಆ್ಯಂಡ್ ಕಲಿಕೆಯ ಪುಷ್ಟಿಕಾರಕ ವಾದವನ್ನು ಮಂಡಿಸಿದವರು ಯಾರು? Carl L Hell. Okay, ಮಾನವತಾವಾದ ರೋಜರ್ ಆ್ಯಂಡ್ ಅಬ್ರಹಂ ಮಾಸ್ಲೆ ಅವರು ಮಂಡಿಸ್ತಾರೆ. ಪುಷ್ಟೀಕರಣವಿಲ್ಲದ ಕಲಿಕಾ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತಂದರೆ ಎಡ್ವಿನ್ ಡ್ರೈ ಗುತ್ರಿ, ಅಮೇರಿಕಾ ದೇಶದವರು. Okay, so these are all the important points like ಬುದ್ಧಿಶಕ್ತಿಯ ಬಹುಕಾರ ಸಿದ್ಧಾಂತವನ್ನು ಮಂಡಿಸಿದವರು ಯಾರು, ಬುದ್ಧಿಶಕ್ತಿಯ ದ್ವಿಕಾರಕ ಮತ್ತು ಮೂರು ಆಯಾಮಗಳನ್ನು ಮಂಡಿಸಿದವರು ಯಾರು ಅಂತಂದು ನೀವಿಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೆನ್ಪಿಟ್ಕೋಬೇಕಾಗುತ್ತೆ. ಅರ್ಥ ಆಯ್ತಾ? ನಾನು ನಾಲ್ಕನೇ ಸ್ಲೈಡಲ್ಲಿ ತೋರಿಸಿದ್ದು ಅಂತ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದಾವೆ. ಸೊ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಏನು ಮಾಡಿ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ನಿಮ್ಗೆ ಎಕ್ಸಾಮಿಗೆ ಏನಾಗುತ್ತೆ, ರಿವಿಷನ್ ಮಾಡ್ತಿರ್ಬೇಕಾದ್ರೆ ಲಾಸ್ಟ್ ಟೈಮ್ ಒಂದಿಷ್ಟು ನೋಡ್ಕೊಂಡು ಹೋಗ್ತಿರ್ತೀರಲ್ವ, ಸೊ ಆ ಟೈಮ್ದಲ್ಲಿ ಏನು ಮಾಡಿರಿ ಅಂತೇಳಿ ಇವನ್ನೆಲ್ಲ ಒಂಚೂರು ಒಂದು ಸ್ವಲ್ಪ ನೋಡ್ಕೊಂಡು ಹೋದರೆ ನಿಮ್ಗೆ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ. Thank you.